ಬಿಜೆಪಿ ಪಕ್ಷವನ್ನು ಬಲಪಡಿಸೋಣ, ದೇಶ ಉಳಿಸೋಣ: ಜಿ.ಎನ್ ವೇಣುಗೋಪಾಲ್. ಚಿಂತಾಮಣಿ ಮನೆ ಮನೆಗೆ ತೆರಳಿ ನರೇಂದ್ರ ಮೋದಿಯವರು ಮಾಡಿರುವ ಸಾಧನೆಗಳ ಬಗ್ಗೆ ಮತದಾರರಿಗೆ ಅರಿವು ಮೂಡಿಸಿ ಸ್ವಯಂಪ್ರೇರಿತರಾಗಿ ಸದಸ್ಯತ್ವ ಪಡೆಯುವಂತೆ ಮಾಡಿರಿ, ದೇಶದ ಭವಿಷ್ಯಕ್ಕಾಗಿ ಬಿಜೆಪಿ ಪಕ್ಷವನ್ನು ಬಲಪಡಿಸೋಣವೆಂದು ಮುಖಂಡ ದೇವನಹಳ್ಳಿ ವೇಣುಗೋಪಾಲ್ ತಿಳಿಸಿದರು. ನಗರದ ತಮ್ಮ ನಿವಾಸದ ಬಳಿ ಬಿಜೆಪಿ ಸದಸ್ಯತ್ವ ಅಭಿಯಾನ 2024ರ ಕಾರ್ಯಕ್ರಮದ ಕಾರ್ಯಾಗಾರ ಸಭೆಯಲ್ಲಿ ಮಾತನಾಡಿ, ಪಕ್ಷ ಬೆಳೆದಂತೆ ದೇಶ ಅಭಿವೃದ್ಧಿಯತ್ತ ಸಾಗುತ್ತದೆ. ಈಗಾಗಲೇ ಎಂಪಿ, ಎಂಎಲ್ಎ ಚುನಾವಣೆಗಳು ಮುಗಿದಿದ್ದು, ಕಾರ್ಯಕರ್ತರ ಚುನಾವಣೆ, ಟಿಪಿಎಸ್, ಜೆಡ್ಪಿ ಮತ್ತು ಸ್ಥಳೀಯ ಚುನಾವಣೆಗಳು ಬರುತ್ತಿದ್ದು, ಕಾರ್ಯಕರ್ತರು ಸದಸ್ಯತ್ವ ಅಭಿಯಾನದಲ್ಲಿ ಹೆಚ್ಚಿನ ಸದಸ್ಯರನ್ನು ನೋಂದಣಿ ಮಾಡುವ ಮೂಲಕ ಪಕ್ಷ ಬಲಪಡಿಸಿ, ಇದರಿಂದ ತಮ್ಮ ಚುನಾವಣೆಗೆ ಅನುಕೂಲವಾಗುತ್ತದೆ. ನರೇಂದ್ರ ಮೋದಿಯವರ ಗುರಿ ದೇಶ ಶಾಂತಿಯುತವಾಗಿ ಬೆಳೆಯಬೇಕು. ಪ್ರಪಂಚದಲ್ಲಿ ಮಾದರಿ ದೇಶ ಮಾಡುವ ಗುರಿ ಮೋದಿಯವರಿಗಿದೆ. ದೊಡ್ಡ ಚುನಾವಣೆಗಳು ನದಿಯಿದ್ದಂತೆ, ಸ್ಥಳೀಯ ಚುನಾವಣೆಯಲ್ಲಿ ಪ್ರತಿ ಮತದಾರರ ಮತ ಅತ್ಯಮೂಲ್ಯ. ಆದ್ದರಿಂದ ಇಂದಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯತ್ವ ಮಾಡಿಸಿ ದೇಶದ ಭವಿಷ್ಯಕ್ಕಾಗಿ ಬಿಜೆಪಿ ಪಕ್ಷ ಬೇಕೆಂಬುವುದನ್ನು ಅರಿವು ಮೂಡಿಸಿರಿ. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಅಭಿಯಾನ 2024ರ ತಾಲ್ಲೂಕು ಸಂಚಾಲಕರಾಗಿ ಡಾಬಾ ಮಂಜುನಾಥ್, ಕಸಬಾ ಮಾಡಿಕೆರೆ ಅರುಣ್ ಕುಮಾರ್, ಕೈವಾರ ಮಣಿಕಂಠಾಚಾರಿ, ಮುರಗಮಲೆ ದೇವರಾಜ್, ಮುಂಗಾನಹಳ್ಳಿ ಸದಾಶಿವಾರೆಡ್ಡಿ, ನಗರಕ್ಕೆ ಸಿಆರ್ ವೆಂಕಟೇಶ್ ಸಂಚಾಲಕರಾಗಿ ಘೋಷಿಸಿದರು. ಗ್ರಾಮಾಂತರ ಅಧ್ಯಕ್ಷ ರಾಜಣ್ಣ, ಚಿಂತಾಮಣಿ ಪ್ರಭಾರಿ ಮಧುಸೂದನ ನಾರಾಯಣರೆಡ್ಡಿ, ನಿಕಟ ಪೂರ್ವ ಅಧ್ಯಕ್ಷ ಶಿವಾರೆಡ್ಡಿ, ಜಿಲ್ಲಾ ಉಪಾಧ್ಯಕ್ಷ ವೆಂಕಟಶಿವಾರೆಡ್ಡಿ, ರಾಜಶೇಖರ್ ರೆಡ್ಡಿ, ಬ್ಯಾಲಹಳ್ಳಿ ಆಂಜನೇಯ ರೆಡ್ಡಿ, ಗೋವಿಂದರಾಜು, ಸಿ.ಆರ್. ವೆಂಕಟೇಶ್, ಮಹೇಶ್ ಬೈ, ಡಾಬಾ ಮಂಜುನಾಥ್, ಭಾಗ್ಯಮ್ಮ, ಗೋಕುಲ್ ಶ್ರೀನಿವಾಸ, ವಿನೋದ್, ದೇವರಾಜ್ ಸೇರಿದಂತೆ ಮಹಿಳೆಯರು ಮತ್ತು ಕಾರ್ಯಕರ್ತರು ಹಾಜರಿದ್ದರು.
RK news, Imran Khan, Chintamani.
ಕೊಂಡು ಇಡೀ ದೇಶಾದ್ಯಂತ ಏಕಕಾಲದಲ್ಲಿ ಈ ದಿನ ಸದಸ್ಯತ್ವ ಅಭಿಯಾನಕ್ಕೆ ಈ ದಿನ ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಾದ ಜೆ.ಪಿ. ನಡ್ಡಾ ಅವರು, ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಈ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಿದ್ದಾರೆ. ಅದರ ಅಂಗವಾಗಿ ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಮಂಡಲಗಳಲ್ಲಿ ಈಗಾಗಲೇ ಎಲ್ಲ ಒಂದು ಕಾರ್ಯಾಗಾರಗಳಾಗಿದೆ. ಅದರ ಭಾಗವಾಗಿ ಈ ದಿನ ಚಿಂತಾಮಣಿಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರಾದ ವೇಣುಗೋಪಾಲಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಚಿಂತಾಮಣಿಯಲ್ಲಿ ಈ ದಿನ ಒಂದು ಸದಸ್ಯತ್ವ ಅಭಿಯಾನದ ಕಾರ್ಯಾಗಾರವನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಇದರ ಭಾಗವಾಗಿ ಈ ದಿನ ಎಲ್ಲ ಮತಗಟ್ಟೆಗಳಲ್ಲಿ ಒಂದು ಪ್ರತಿ ಬೂತ್ಗೆ 300ಕ್ಕೂ ಹೆಚ್ಚು ಸದಸ್ಯರನ್ನು ಭಾರತೀಯ ಜನತಾ ಪಕ್ಷದ ಸದಸ್ಯರನ್ನಾಗಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ಈ ದಿನ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ವಂದಿಸ್ತಾ ಮಾತನ್ನು ಮುಗಿಸ್ತಾ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಜೆ.ಪಿ. ನಡ್ಡಾ ಅವರ ಕರೆ ಮೇರೆಗೆ ಸದಸ್ಯತ್ವ ಅಭಿಯಾನ ಸ್ಟಾರ್ಟ್ ಆಗಿದೆ. ಈ ಸದಸ್ಯತ್ವ ನೋಂದಣಿ ಮಾಡ್ಕೊಳ್ಳೋಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಜೆ.ಪಿ. ನಡ್ಡಾ ಅವ್ರ ಕಡೆಯಿಂದ ಒಂದು ನಂಬರ್ ಕೊಟ್ಟಿದ್ದಾರೆ. ಯಾರು ಬಿಜೆಪಿ ಸದಸ್ಯತ್ವವನ್ನು ಹೊಂದಬೇಕು ಅಂತ ಅನ್ಕೊಂಡು ಪ್ರೈಮರಿ ಮೆಂಬರ್ಶಿಪ್ ತಗೋಬೇಕು ಅನ್ಕೊಳ್ಳೋರು 8800002024 ಈ ನಂಬರ್ಗೆ ಒಂದು ಮಿಸ್ ಕಾಲ್ ಕೊಟ್ಟರೆ ನಿಮ್ಮ ಮೊಬೈಲ್ಗೆ ಒಂದು ಲಿಂಕ್ ಬರುತ್ತೆ. ಲಿಂಕಲ್ಲಿ ನಿಮ್ಮ ಭಾವಚಿತ್ರ, ಪಿನ್ ಕೋಡು ಮತ್ತು ನಿಮ್ಮ ಅಡ್ರೆಸ್ಸು ಈ ಮೂರು ಅಪ್ಲೋಡ್ ಮಾಡುವ ಮುಖಾಂತರ ನೀವು ಭಾರತೀಯ ಜನತಾ ಪಾರ್ಟಿಯ ಪ್ರೈಮರಿ ಮೆಂಬರ್ಶಿಪ್ನ ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ.
ಇವತ್ತು ರಾಜ್ಯದಾದ್ಯಂತ ನೋಂದಣಿ ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನಮ್ಮ ಚಿಂತಾಮಣಿ ತಾಲೂಕ್ದು ಒಂದು ಕಾರ್ಯಾಗಾರ ಇಟ್ಕೊಂಡು ಪ್ರತಿ ಗ್ರಾಮದಿಂದನೂ ನೀವು ಈ ಥರ ಮಾಡಬೇಕು, ಈ ಥರ ನೋಂದಾವಣೆ ಮಾಡಬೇಕು ಅಂತೇಳಿ ಮುರಳೀಧರವರು, ಮಧುವರು ಇವತ್ತು ಬಂದು ಎಲ್ರಿಗೂ ತಿಳಿಸಿರ್ತಾರೆ. ಆದ್ದರಿಂದ ಇವತ್ತು ಪ್ರತಿ ಗ್ರಾಮ ಪಂಚಾಯಿತಿನಿಂದ ಹಿಡಿದು ನಮ್ಮ ನೋಂದಣಿ ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ. ಇದು 45 ದಿವಸಗಳ ಕಾಲ ನಡೀತದೆ. ಪ್ರತಿ ಮನೆಯಲ್ಲಿ ಬಿಜೆಪಿಗ ನೀವು ಬಂದು ಬಿಜೆಪಿ ಕೆಲಸ ಮಾಡ್ತೀರಿ, ಬಿಜೆಪಿ ಇಷ್ಟನ, ಹಿಂದೂ ತತ್ವದ ಬಗ್ಗೆ, ತಮ್ಮ ಮುಂದಿನ ಮಕ್ಕಳ ಭವಿಷ್ಯದ ಬಗ್ಗೆ, ಈ ದೇಶದ ಬಗ್ಗೆ ತಿಳುವಳಿಕೆ ಹೇಳುವಂಥ ಕೆಲಸ ನಡೀತದೆ. ಇದನ್ನೆಲ್ಲ ಹೇಳಿ ಒಳ್ಳೆ ರೀತಿಯಿಂದ ಅವರ ಮನಸ್ಸು ನೆಚ್ಚಿಸಿ ಅವರು ಈ ನೋಂದಣಿ ನಂಬರನ್ನು ತಗೊಬೋದು ಅಂತೇಳಿ ನಮ್ಮ ಕಾರ್ಯಾಗಾರದಲ್ಲಿ ಇವತ್ತು ಬೂತ್ ಮಟ್ಟದಲ್ಲಿ ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ. ಆದ್ದರಿಂದ ಇದೆಲ್ಲರೂ ಸೇರಿ ಇವತ್ತು ಈ ದೇಶ ಉಳಿಯಬೇಕು, ಈ ನಾಡು ಚೆನ್ನಾಗಿರಬೇಕು, ನಾವು ಎಲ್ಲ ನಮ್ಮ ತಾಲೂಕುಗಳು ಚೆನ್ನಾಗಿರಬೇಕು ಅಂದರೆ ಬಿಜೆಪಿಯಲ್ಲಿ ತಾವು ಬಂದು ಸೇರಬೇಕು ಅಂತೇಳಿ ಇವತ್ತು ಬಿಜೆಪಿ ಪಕ್ಷದಿಂದ ಚಿಂತಾಮಣಿ ತಾಲೂಕು ವತಿಯಿಂದ ಕರೆ ಕೊಡ್ತಾ ಇದ್ದೀವಿ. ಎಲ್ಲ ಯುವಕರು, ಯುವತಿಯರು ಇವತ್ತು ಈ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿ ನೋಂದಣಿ ತಗೊಬೇಕು ಅಂತೇಳಿ ತಮ್ಮಗಳಲ್ಲಿ ನಾವೆಲ್ಲ ಬಿಜೆಪಿ ಪಕ್ಷದಲ್ಲಿ ವಿನಂತಿ ಮಾಡ್ತೀವಿ.